ವಾರ್ತೆಯ ಮುಖ್ಯಾಂಶಗಳು. ದೇಶಭಕ್ತಿ ಸಂಚಲನ. ಬಿಜೆಪಿ ಗ್ರಾಮೀಣ ಮಂಡಳದ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಮೊಹರಂ ಹಬ್ಬದ ಪ್ರಯುಕ್ತ ಮಾರ್ಗ ಮೆರವಣಿಗೆ. ವಿದುಷಿ ಸಹನಾ ಹೆಗಡೆಗೆ ಪ್ರಥಮ ರ್ಯಾಂಕ್. ಸಿಎಸ್ ಹೆಗಡೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಭಾಗಿ. ರಾಜ್ಯದ ಮೊದಲ ಮಹಿಳಾ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ ಅಕ್ಷಯ ಸಾಥಿ. ಜುಲೈ 10ರಿಂದ ಸೆಪ್ಟೆಂಬರ್ 7ರ ತನಕ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಉಭಯ ಶ್ರೀಗಳ ಚಾತುರ್ಮಾಸ್ಯ ವ್ರತಾಚರಣೆ. ಶೌಚಾಲಯಕ್ಕೆ ಸರ್ಕಾರ ನಿಗದಿಪಡಿಸಿದ ನಾಮಫಲಕ ಅಳವಡಿಸಿದ ಗ್ಯಾರಂಟಿ ಪ್ರಾಧಿಕಾರದ ಅನುಷ್ಠಾನ ಸಮಿತಿ. ಜುಲೈ 4ರಂದು ನಗರದ ಪತ್ರಿಕಾ ಭವನದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಹಾಗೂ ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಗಸ್ಟ್ 9, 2025ರಂದು ಆಯೋಜನೆ ಮಾಡಲಾಗಿದೆ ಎಂದು ಸುದ್ದಿಗೋಷ್ಠಿ ಮಾಡುವ ಮುಖಾಂತರ ವಿಶ್ವನಾಥ ಗೌಡ ತಿಳಿಸಿದ್ದಾರೆ. 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಯೋಧರಿಗೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವಾರ್ಪಣೆ ಹಾಗೂ ಪ್ರೌಢಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ದೇಶದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ರಾಜ್ಯಮಟ್ಟದ ಪ್ರಶ್ನಾವಳಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು, ನಮ್ಮಲ್ಲಿ ಯಾವುದೇ ಜಾತಿ ಧರ್ಮವಿಲ್ಲ, ಭೇದ ಭಾವವಿಲ್ಲ ಎಂದರು. ಇತ್ತೀಚಿನ ದಿನಮಾನಗಳಲ್ಲಿ ತಂತ್ರಜ್ಞಾನ ಹಾಗೂ ಮಾದಕ ವಸ್ತುಗಳ ವ್ಯಸನಗಳಿಂದ ಯುವಕರು ಹಾಳಾಗುತ್ತಿದ್ದು, ಬಹುತೇಕ ಯುವಕರು ದೇಶಾಭಿಮಾನದ ಮನೋಭಾವವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಯುವ ಜನತೆಯು ಮಾತ್ರ ಭೂಮಿಯ ಸೇನೆಗೆ ಸೇರಿ ಸೇವೆಯನ್ನು ಸಲ್ಲಿಸಲು ಹಿಂದೇಟನ್ನು ಹಾಕುತ್ತಿದ್ದ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಸದೃಢ ಭಾರತ ದೇಶವನ್ನು ಕಟ್ಟಲು ಯುವ ಜನತೆಯ ಪಾತ್ರ ಬಹುಮುಖ್ಯ ಎಂದರು. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ 79ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಯೋಧರಿಗೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವಾರ್ಪಣೆ ಹಾಗೂ ಪ್ರೌಢಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ದೇಶದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ರಾಜ್ಯಮಟ್ಟದ ಪ್ರಶ್ನಾವಳಿ ಸ್ಪರ್ಧೆಯನ್ನು ದಿನಾಂಕ ಆಗಸ್ಟ್ 9, 2025ರಂದು ಶಿರಸಿಯ ಲಯನ್ಸ್ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಏರ್ಪಡಿಸಿದ್ದೇವೆ ಎಂದು ಹೇಳಿದರು.
ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಥಮ ಬಹುಮಾನ ನಗದು 22,222, ದ್ವಿತೀಯ ಬಹುಮಾನ ನಗದು 15,555, ತೃತೀಯ ಬಹುಮಾನ ನಗದು 9,999, ನಾಲ್ಕನೇ ಬಹುಮಾನ ನಗದು 6,666 ಹಾಗೂ ಐದನೇ ಬಹುಮಾನ ನಗದು 4,444 ಹಾಗೂ ಪ್ರಶಸ್ತಿ ಪತ್ರವನ್ನು ಹಾಗೂ ಬಹುಮಾನವನ್ನು ಹಾಗೂ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ಅದೇ ದಿನ ನೀಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಶ್ವನಾಥಗೌಡ, ಗಣಪತಿ ಭಟ್, ಲೋಕೇಶ್ ಹೆಗಡೆ, ವಿನಯ್ ಹೆಗಡೆ, ಗುರುರಾಜ್ ಹೊನ್ನಾವರ, ಪ್ರಕಾಶ್ ಹೆಗಡೆ ಉಪಸ್ಥಿತರಿದ್ದರು.
ಈಗ ಕೆಲವೊಂದು ಯುವಕರು ಇರ್ಬೋದು, ದೇಶದ ಸೈನಿಕ ಹೋಗ್ಲಿಕ್ಕೆ, ಆರ್ಮಿಗೆ ಹೋಗ್ಲಿಕ್ಕೆ ಕೂಡ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಒಂದು ಈ ಸಲ ಏನಾದ್ರೂ ಒಂದು ರಾಜ್ಯ ಮಟ್ಟದ್ದು, ನಮ್ದು ಮೊದಲು ಜಿಲ್ಲಾ ಮಟ್ಟ ಒಂದು ಕಾರ್ಯಕ್ರಮ ಮಾಡುವಂತ ಉದ್ದೇಶ ಇತ್ತು. ಆದ್ರೆ ನಾವು ಅದು ಬೇಡ, ರಾಜ್ಯ ಮಟ್ಟದವರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಇದು ಮಾಡಾಗಿದೆ. ಈಗ ನಾವು ಈಗಾಗಲೇ ಈ ಕಾರ್ಯಕ್ರಮದ ಯಶಸ್ವಿ ಈಗ ಧಾರವಾಡ ಕಮಿಷನರ್ಗೆ ಇರ್ಬೋದು, ಸಿರ್ಸಿ DDPIಗೆ ಇರ್ಬೋದು, ಮಾನ್ಯ ಶಿಕ್ಷಣ ಸಚಿವರು ಕೂಡ ಮಕ್ಕಳಿಗೆ ಮಾಹಿತಿಯನ್ನು ನೀಡಿ ಅಥವಾ ಬೆಂಗಳೂರು ಆಯುಕ್ತರಿಗೆ ಮಾಹಿತಿಯನ್ನು ನೀಡಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಭಾಗವಹಿಸಲಿಕ್ಕೆ ಹೇಳಾಗಿದೆ. ಅದೇ ರೀತಿ ಈಗ ಪ್ರೈವೇಟ್ ಶಾಲೆಯವರು ಕೂಡ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಎಲ್ಲರೂ ಭಾಗವಹಿಸ್ತಾರೆ. ಪತ್ರಿಕೆ ಮುಖಾಂತರ ನಾವು ಈಗ ಒಂದು ವಿನಂತಿಯನ್ನು ಕೂಡ ನಾವು ಮಾಡ್ಕೊಂತಿದ್ದೇವೆ. ಇದರಲ್ಲಿ ಹೆಚ್ಚು ಹೆಚ್ಚು ಖಾಸಗಿ ಶಾಲೆ ಜೊತೆಗೆ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಇದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಕೂಡ ಅತಿ ಅವಶ್ಯಕ. ಈಗಾಗಲೇ ಈ ಕಾರ್ಯಕ್ರಮವನ್ನು ನಾವು ಪತ್ರಿಕಾ ಇದಿರ್ಬೋದು, ದಾವಣಗೆರೆಯವರು ಇರ್ಬೋದು, ಈಗಾಗಲೇ ನಮಗೆ ಹಾವೇರಿ, ಧಾರವಾಡ, ಬೆಳಗಾವಿ ವಿವಿಧ ಭಾಗದ ವಿದ್ಯಾರ್ಥಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಪತ್ರಿಕಾ ಮಾಧ್ಯಮದ ಸಹಕಾರ ಕೂಡ ಅತಿ ಅವಶ್ಯಕ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಭಾರತೀಯ ಜನತಾ ಪಾರ್ಟಿ ಶಿರಸಿ ಗ್ರಾಮೀಣ ಮಂಡಳದ ವತಿಯಿಂದ ಬೈರುಂಬೆ ಗ್ರಾಮ ಪಂಚಾಯತ್ದ ಎದುರು ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಬೈರುಂಬೆ, ಹುಲೇಕಲ್, ಸೋಂದಾ, ಸಾಲ್ಕಣಿ, ಓಣಿಕೆರೆ, ವಾನಳ್ಳಿ, ಕೊಡ್ನಗದ್ದೆ ಭಾಗದಿಂದ ಆಗಮಿಸಿದ ಬಿಜೆಪಿ ಕಾರ್ಯಕರ್ತರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರದಿಂದ ಆಗುತ್ತಿರುವ ಅನ್ಯಾಯಗಳ ವಿರುದ್ಧ ಪ್ರತಿಭಟಿಸಿದರು. ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾ ವಕ್ತಾರರಾದ ಸದಾನಂದ ಭಟ್ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಡಾ ಹಗರಣದಿಂದ ಆರಂಭಿಸಿ ಸಾಲು ಸಾಲು ಹಗರಣಗಳನ್ನು ಮಾಡಿದೆ. ಮನೆ ಹಂಚಿಕೆಗಳಲ್ಲಿ ಭ್ರಷ್ಟಾಚಾರ ನಡೆಸಿರುವ ಕುರಿತು ಕಾಂಗ್ರೆಸ್ ಶಾಸಕರೇ ಮಾತನಾಡಿದ್ದಾರೆ. ಸಮಾಜದ ಪ್ರತಿಯೊಂದು ವರ್ಗಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ಯಾಯವೆಸಗುತ್ತಿದೆ. ವಿದ್ಯುತ್ ದರ ಏರಿಕೆ, ಸ್ಟಾಂಪ್ ಡ್ಯೂಟಿ ದರ ಏರಿಕೆ, ಹೀಗೆ ದರ ಏರಿಕೆ ಮಾಡಿದೆ. ಅಲ್ಲದೆ ರೈತರಿಗೆ ಇನ್ಸೂರೆನ್ಸ್ ಹಣದ ವಿಚಾರದಲ್ಲಿ ಅನ್ಯಾಯವಾಗುತ್ತಿದೆ. ನಂತರ ಮಾತನಾಡಿದ ಬೈರುಂಬೆ ಗ್ರಾಮ ಪಂಚಾಯತ್ ಸದಸ್ಯ ಕಿರಣ್ ಭಟ್, ಬೈರುಂಬೆ ಗ್ರಾಮ ಪಂಚಾಯತ್ದಲ್ಲಿ ಪಿಡಿಒ ಹಾಗೂ ಬಿಲ್ ಕಲೆಕ್ಟರ್ ಇಬ್ಬರೇ ಸಿಬ್ಬಂದಿಗಳಿದ್ದು, ಅವರಿಬ್ಬರೂ ಇಲ್ಲದಿದ್ದರೆ ಪಂಚಾಯತ್ ಸದಸ್ಯರೇ ಪಂಚಾಯತ್ದಲ್ಲಿ ಇರಬೇಕಾದ ಪರಿಸ್ಥಿತಿ ಇದೆ. ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮಗಳಿಗೆ ಪಂಚಾಯತ್ದ ನಿಧಿಯನ್ನೇ ಬಳಸುವಂತೆ ಆದೇಶ ಹೊರಡಿಸುವ ಪರಿಸ್ಥಿತಿಗೆ ಸರ್ಕಾರ ತಲುಪಿದೆ.
ರೈತರ ನೀರಾವರಿ ಸಂಪರ್ಕಕ್ಕೆ ಲಕ್ಷಾಂತರ ಹಣ ಖರ್ಚು ಮಾಡುವ ಪರಿಸ್ಥಿತಿಯನ್ನು ಇದೀಗ ಕಾಂಗ್ರೆಸ್ ಸರ್ಕಾರ ತಂದಿಟ್ಟಿದೆ ಎಂದು ಹೇಳಿದರು. ನಂತರ ಬೈರುಂಬೆ ಪಂಚಾಯತ್ದ ಅಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಮಂಜುನಾಥ್ ನಾಯಕ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ನೆರೆದಿದ್ದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಈ ಮೂಲಕ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಬಿಜೆಪಿ ಶಿರಸಿ ಗ್ರಾಮೀಣ ಮಂಡಳದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಭಂಡಾರಿ ಪ್ರಾಸ್ತಾವಿಕ ನುಡಿಗಳನ್ನಾಡಿ ಕಾರ್ಯಕ್ರಮ ನಿರ್ವಹಿಸಿದರು. ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಶೇಖರ್ ಕೆರೆಜಡ್ಡಿ, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಭರತ್ ನಾಯ್ಕ್, ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ವಿನಾಯಕ್ ಹೆಗಡೆ, ಕೆಡಿಸಿಸಿ ಹಾಗೂ ಕೆಎಂಎಫ್ ನಿರ್ದೇಶಕರಾದ ಸುರೇಶ್ ಚಂದ್ರ ಹೆಗಡೆ, ಗ್ರಾಮೀಣ ಮಂಡಳದ ನಿಕಟಪೂರ್ವ ಅಧ್ಯಕ್ಷ ನರಸಿಂಹ ಹೆಗಡೆ, ಹುಲೇಕಲ್, ಸೋಂದಾ, ಸಾಲ್ಕಣಿ, ಓಣಿಕೆರೆ, ಭೈರುಂಬೆ, ವಾನಳ್ಳಿ, ಕೊಡ್ನಗದ್ದೆ ಭಾಗದ ಬಿಜೆಪಿ ಬೆಂಬಲಿತ ಪಂಚಾಯತ್ದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಬಿಜೆಪಿ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕದಂಬ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಶಿರಸಿ, ಸರೋಜಾ ಪ್ಯಾಲೇಸ್, ಹೊಸಪೇಟೆ ರಸ್ತೆ, ಶಿರಸಿ, ಉತ್ತರ ಕನ್ನಡ 581401. ಸಹಕಾರಿಯ ರಜತ ವರ್ಷದ ಹರ್ಷದಲ್ಲಿ ಪರಿಚಯಿಸುತ್ತಿದ್ದೇವೆ. ರೂಪಾಯಿ 50,000 ಅಥವಾ ಹೆಚ್ಚಿನ ಹಣವನ್ನು 2 ವರ್ಷಕ್ಕೆ ತೊಡಗಿಸಿ ಹಾಗೂ 10% ಬಡ್ಡಿ ಗಳಿಸಿ. ಧನಧಾರ ಠೇವಣಿ, ಸೀಮಿತ ಅವಧಿಯ ಮಾನ್ಸೂನ್ ಮುದ್ದತು ಠೇವಣಿ ಯೋಜನೆ. ಯೋಜನೆಯು ಜೂನ್ 1, 2025ರಿಂದ ಸೆಪ್ಟೆಂಬರ್ 30, 2025ರವರೆಗೆ ಮಾತ್ರ ಜಾರಿಯಲ್ಲಿರುತ್ತದೆ. ಕನಿಷ್ಠ 50,000, 24 ತಿಂಗಳು, 10% ಬಡ್ಡಿ. ಇಂದೇ ಯೋಜನೆಯ ಲಾಭ ಪಡೆಯಿರಿ. ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ. ಕದಂಬ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ. ಷರತ್ತುಗಳು ಅನ್ವಯ. ನವೀಕರಣ ಮೊತ್ತಗಳಿಗೆ ಅನ್ವಯಿಸುವುದಿಲ್ಲ. ಅಧಿಕ ಪೂರ್ವ ಮುಕ್ತಾಯಕ್ಕೆ ಅವಕಾಶವಿರುವುದಿಲ್ಲ. ಸದರಿ ಬಡ್ಡಿ ದರವು ಈ ಯೋಜನೆಗೆ ಮಾತ್ರ ಸೀಮಿತವಾಗಿರುತ್ತದೆ. ನಮ್ಮ ಶಾಖೆಗಳು: ಶಿರಸಿ, ಜಗಳಮನೆ ಜ್ಯುವೆಲರ್ಸ್ ಮೇಲ್ಭಾಗ, ಸರೋಜಾ ಪ್ಯಾಲೇಸ್, ಹೊಸಪೇಟೆ ರಸ್ತೆ, ಶಿರಸಿ. Mobile number 7618733530, 0838422756 4. Kumta ಶಾಖೆ, Madhukara Shanbhag building, Nellikeri bus stand ಹತ್ತಿರ, ಕುಮಟಾ. Mobile number 0838629576 4 ಹಾಗೂ 9986772614. ಹಳದಿಪುರ ಶಾಖೆ, ಸಮೃದ್ಧಿ ಬಿಲ್ಡಿಂಗ್, ಮಹಾಗಣಪತಿ ದೇವಸ್ಥಾನದ ಎದುರು, ಅಗ್ರಹಾರ, ಹಳದಿಪುರ, ಹೊನ್ನಾವರ.
Mobile number 7829730178 ಹಾಗೂ 9483665296. ಮಂಕಿ ಶಾಖೆ, ದಾಮೋದರ ಕಾಂಪ್ಲೆಕ್ಸ್, ಬಣಸಾಲೆ ಮುಖ್ಯ ರಸ್ತೆ, Manki, Honnavar. Mobile number 9483665296 ಹಾಗೂ 8861393015. ಅಭಿವೃದ್ಧಿಯ ಪಥದಲ್ಲಿ ಎಂದೆಂದಿಗೂ ನಿಮ್ಮೊಂದಿಗೆ ಕದಂಬ. ಸತತ 24 ವರ್ಷಗಳಿಂದ ಗ್ರಾಹಕರ ವಿಶ್ವಾಸಾರ್ಹ ಸೇವೆಯಲ್ಲಿ ಕದಂಬ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ, ಶಿರಸಿ.
ಜುಲೈ 5ರಂದು ಬನವಾಸಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಬನವಾಸಿ ಹಾಗೂ ದಾಸನಕೊಪ್ಪ ಗ್ರಾಮದಲ್ಲಿ ಶನಿವಾರ ಸಿಪಿಐ ಶಶಿಕಾಂತ್ ವರ್ಮಾರವರ ನೇತೃತ್ವದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಮಾರ್ಗ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜೆಬಿ ಸೀತಾರಾಂ, ಪಿಐ ಸಿದ್ದಾಪುರ, ಪಿಎಸ್ಐಗಳಾದ ಮಾಂತೇಶ್ ಕುಂಬಾರ್, ಸುನೀಲ್ ಕುಮಾರ್, ಬನವಾಸಿ ಪೊಲೀಸ್ ಠಾಣೆ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಶಿರಸಿ ಮೂಲದ ಹಾಲಿ ಬೆಂಗಳೂರು ನಿವಾಸಿ ಸಹನಾ ಹೆಗಡೆ ಹಿಂದೂಸ್ತಾನಿ ಸಂಗೀತ ಗಾಯನ ವಿಶೇಷ ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ ಮೈಸೂರು ಮೂಲಕ ಪ್ರಥಮ ರ್ಯಾಂಕ್ ಗಳಿಸಿ ಉತ್ತೀರ್ಣರಾಗಿದ್ದಾರೆ. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಇಂದು ಪಟ್ಟಣದ ಟಿಎಂಎಸ್ ಸಭಾಂಗಣದಲ್ಲಿ ನಡೆದ ಟಿಎಂಎಸ್ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ಸಿಎಸ್ ಹೆಗಡೆ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಂಡರು. ಟಿಎಂಎಸ್ ಸಂಸ್ಥೆಯ ಬೆಳವಣಿಗೆಗೆ ಶ್ರಮಿಸಿದ ಸಿಎಸ್ ಹೆಗಡೆ ಅವರಿಗೆ ಸನ್ಮಾನಿಸಿ ನಿವೃತ್ತಿ ಜೀವನ ಸಂತೋಷದಾಯಕವಾಗಿರಲಿ ಎಂದು ಶುಭ ಹಾರೈಸಿದರು. ಬೆಂಗಳೂರಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ಮುಕ್ತ ಚೆಸ್ ಪಂದ್ಯಾವಳಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸಿದ ಅಕ್ಷಯ ಸಾಥಿ ಇವಳು ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ಚಾಂಪಿಯನ್ ಆಗಿ ಹೊರಹೊಮ್ಮಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುತ್ತಾಳೆ. ಇದಲ್ಲದೆ ಉತ್ತರ ಕನ್ನಡ ಜಿಲ್ಲೆ ಪ್ರತಿನಿಧಿಸಿರುವ ಸುಮಿತ್ ಕುಮಾರ್ ದ್ವಿತೀಯ ಹಾಗೂ ಪ್ರಶಾಂತ್ ನಾಯ್ಕ್ ತೃತೀಯ ಸ್ಥಾನವನ್ನು ಪಡೆದಿದ್ದು, ಇವರು ಸಹ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಈ ಪಂದ್ಯಾವಳಿಯಲ್ಲಿ 300ಕ್ಕೂ ಹೆಚ್ಚಿನ ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಉಭಯ ಶ್ರೀಗಳ ಚಾತುರ್ಮಾಸ್ಯ ವ್ರತಾಚರಣೆ ಜುಲೈ 10ರಿಂದ ಸೆಪ್ಟೆಂಬರ್ 7ರ ತನಕ ನಡೆಯಲಿದೆ ಎಂದು ಮಠದ ಆಡಳಿತ ಮಂಡಳಿಯ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ ತಿಳಿಸಿದ್ದಾರೆ.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಹಾಗೂ ಮಠದ ಕಿರಿಯ ಶ್ರೀಗಳಾದ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ವ್ಯಾಸಪೂಜೆ ನಡೆಸಿ ವ್ರತ ಸಂಕಲ್ಪಿಸಲಿದ್ದಾರೆ. ಸಂಕಲ್ಪಿಸಲಿರುವ ಚಾತುರ್ಮಾಸ್ಯ ವ್ರತಾಚರಣೆಯ ಅಂಗವಾಗಿ ಶ್ರೀಮಠದಲ್ಲಿ ಋಗ್ವೇದ, ಕೃಷ್ಣ ಯಜುರ್ವೇದ, 18 ಪುರಾಣಗಳ ಪಾರಾಯಣವೂ ನಡೆಯಲಿದೆ. ಸಂಜೆ 4:30ಕ್ಕೆ ಉಭಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಧರ್ಮಸಭೆ ನಡೆಯಲಿದ್ದು, ಅತಿಥಿಗಳಾಗಿ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಧ್ಯಕ್ಷ ರಂಗನಾಥ್ ಎಸ್, ವಿಶ್ವ ರಾಮಕ್ಷತ್ರಿಯ ಮಹಾಸಭಾದ ಅಧ್ಯಕ್ಷ ಶಶಿಧರ ನಾಯ್ಕ ಭಾಗವಹಿಸಲಿದ್ದಾರೆ. ನಿವೃತ್ತ ಪ್ರಾಚಾರ್ಯ ಕೆಎನ್ ಹೊಸ್ಮನಿ, ಸಿಬಿಐ ನಿವೃತ್ತ ಅಧಿಕಾರಿ ಶಿವಾನಂದ ದೀಕ್ಷಿತ್ ಅವರನ್ನು ಶ್ರೀಗಳು ಗೌರವಿಸಲಿದ್ದಾರೆ. ಇದೇ ವೇಳೆ ಬೃಹತ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಅಂದು ಬರೆದಿದ್ದ ವೇದಾಂತ ಸಿದ್ಧಾಂತ ಸೂಕ್ತಿಮರಿ ಗ್ರಂಥದ ಕನ್ನಡ ಅನುವಾದದ ಕೃತಿ ಬಿಡುಗಡೆ ಆಗಲಿದೆ. ಶಿಷ್ಯ ಭಕ್ತರು ಚಾತುರ್ಮಾಸ್ಯದಲ್ಲಿ ಮಠಕ್ಕೆ ಆಗಮಿಸಿ ಶ್ರೀಗಳ ಸೇವೆ ಸಲ್ಲಿಸಲು ಪ್ರಕಟಣೆ ಕೋರಿದ್ದಾರೆ. ಜುಲೈ 5 ಶನಿವಾರದಂದು ಖುದ್ದಾಗಿ ಕಾರ್ಯಾಚರಣೆ ನಡೆಸಿ ಶೌಚಾಲಯಕ್ಕೆ ಸರ್ಕಾರ ನಿಗದಿಪಡಿಸಿದ ನಾಮಫಲಕ ಹಾಕಿಸಿದ ಗ್ಯಾರಂಟಿ ಪ್ರಾಧಿಕಾರದ ಅನುಷ್ಠಾನ ಸಮಿತಿ ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್. ನಗರದ ಹೊಸ ಹಾಗೂ ಕೇಂದ್ರ ಬಸ್ ನಿಲ್ದಾಣದಲ್ಲಿನ ಶೌಚಾಲಯಕ್ಕೆ ಸಾರ್ವಜನಿಕರಿಂದ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿದ್ದಾರೆಂದು ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ತಾಲೂಕು ಗ್ಯಾರಂಟಿ ಪ್ರಾಧಿಕಾರ ಅನುಷ್ಠಾನ ಸಮಿತಿ ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್ ಮತ್ತು ಸಮಿತಿಯ ಸದಸ್ಯರುಗಳು ಒಂದು ಕಾರ್ಯಾಚರಣೆ ನಡೆಸಿ ಅಲ್ಲಿಗೆ ಭೇಟಿ ನೀಡಿ ಶೌಚಾಲಯ ನಿರ್ವಹಣೆ ಮಾಡುತ್ತಿರುವವರು ಸಾರ್ವಜನಿಕರಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿರುವುದನ್ನು ಪರಿಶೀಲನೆ ಮಾಡಿ ಅಂತವರ ವಿರುದ್ಧ ಖಂಡನೆ ವ್ಯಕ್ತಪಡಿಸಿದರು. ನಂತರ ಶಾಸಕರಿಗೆ ಮಾಹಿತಿ ತಿಳಿಸಿ ಟೆಂಡರ್ ಕ್ಯಾನ್ಸಲ್ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು. ನಂತರ ಸಂಬಂಧಿಸಿದ ಅಧಿಕಾರಿಗಳಾದ ಬಸ್ ಸ್ಟ್ಯಾಂಡ್ ಕಂಟ್ರೋಲರ್ ರಾಮಶೆಟ್ಟಿ ಅವರನ್ನು ಸ್ಥಳಕ್ಕೆ ಕರೆಸಿ ಅವರ ಎದುರೇ ಟೆಂಡರ್ದಾರರು ಮುಚ್ಚಿಟ್ಟ ರಹಸ್ಯವನ್ನು ತಿಳಿಸಿ ಸರ್ಕಾರ ನಿಗದಿಪಡಿಸಿದ ದರ ಪ್ರತಿ ಶೌಚಾಲಯಕ್ಕೆ ₹1 ಮಾತ್ರ ಸ್ವೀಕರಿಸಬೇಕೆಂಬ ನಾಮಫಲಕವನ್ನು ಅಳವಡಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ರಾಘವೇಂದ್ರ ಶೆಟ್ಟಿ, ಫಹಾದ್ ಖಾನ್, ಕೆಎಸ್ಆರ್ಟಿಸಿ ಕಂಟ್ರೋಲರ್ ಮತ್ತು ಮುಂತಾದವರು ಉಪಸ್ಥಿತರಿದ್ದರು.
ಇವ್ರು ಏನಿರ್ತಾರೆ ಅಲ್ಲೂ ಹಂಗೆ. ಈಗ ನಾನು ಹೋದ್ರೆ ನನ್ನ ಹತ್ರ ಹೇಳ್ತಾನೆ ಅವನು, ಇಲ್ಲ 5 ರೂಪಾಯಿನೇ ತಗೊಳೋದಂತ. ಯಾರು?
ये अभी बोर्ड निकले तो तेरा टेंडर कैंसिल करेगा, हाँ?
ಅವ್ರಿಗೆ ಸ್ವಲ್ಪ ಕನ್ನಡ ಬರಲ್ರಿ, ಸ್ವಲ್ಪ ಹಿಂದೆ.
ಏ, ಎಲ್ಲ ಬರ್ದಿದ್ರೆ ಅವನಿಗೆ ನಾಟಕ ಮಾಡ್ತಾರ ಅವರು.
ನೋಡ, ₹1 ನೋಡು.
ಮಾಡಿ ನೀವು ಇದು ತಗೊಂಡು ಅವ್ರ ರೂಮಲ್ಲಿ ಇಟ್ಕೊಂಡಿದ್ದಾನೆ.
ಇಲ್ಲ, ಅದೇ ಒಂದ್ ಹಾಕಿದ್ ಬಿಟ್ರೆ, ಫಸ್ಟ್ ದಿನ ಒಂದ್ ಹಾಕಿದ್ ಬಿಟ್ರೆ ಅವಾಗಿಂದ ಒಂದ್ ಸಲಾನು ಬೋರ್ಡ್ ನೋಡಿಲ್ಲ. ಅಲ್ಲಿ ಒಳಗೆ ಅವ ಮಲ್ಕುದ ಅಲ್ಲಿ ಹಾಕೊಂಡಾನೆ. ಸರ್, ಇದು ಬೋರ್ಡ್ ತೆಗ್ದಿದ್ರೆ ಅವ್ರದ್ದು ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು.
ಲಾಸ್ಟ್ ಬಹಾದ್ರ, ಇದು ಲಾಸ್ಟ್.
ನೀವು ಆದಷ್ಟು ಡಿಪೋ ಮ್ಯಾನೇಜರ್ ಹತ್ರನೇ ಮಾತಾಡ್ಬೇಕು.
ನಾ ಮಾತಾಡಿದ್ದೇನೆ, ಡಿಪೋ ಮ್ಯಾನೇಜರ್ ಹತ್ರ
ಡಿಪೋ ಮ್ಯಾನೇಜರ್ ಮಾತಾಡಿದೀವಿ.
ಅವ್ರು ಮಾಡ್ಲಕ್
ಮಾತಾಡಿದ್ದೇನೆ, MLA ಹತ್ರ ಮಾತಾಡಿದ್ದೇನೆ, DC ಅವರು ನಿಮ್ದು KSRTC DC ಅವ್ರ ಹತ್ರ ಮಾತಾಡಿದ್ದೇನೆ.
ಮತ್ತೆ ಅದು ನಂಬರ್ ನಂಬರ್ ಅಂತ ತೆಗ್ದಾರೆ, ಇವರು ನಾವು ತೆಗಿಲಿಲ್ಲ ಅಂತ ಹೇಳ್ತಿದ್ದಾರೆ.
ಏನಂತ ಡಿಪೋ ಮ್ಯಾನೇಜರ್ ಇಲ್ಲ, 5 ರೂಪಾಯಿ ತಗೊಳ್ಳಲ್ಲ, 1 ರೂಪಾಯಿ ತಗೊಂತಾರಂದ್ರು.
ಹಾ, ಡಿಪೋ ಮ್ಯಾನೇಜರ್ ಓಪನ್
ನಮ್ಗೆ ಹತ್ರ ಎಲ್ಲ 1 ರೂಪಾಯಿ ತೆಗಿತಾರೆ.
ಇಲ್ಲ ಇಲ್ಲ ಇಲ್ಲ, ನಾನೇ ಕೊಟ್ಟಿದ್ದೀನಿ.
1 ರೂಪಾಯಿ
10 ರೂಪಾಯಿ ತಗೊಂಡಿದ್ದಾರೆ ನಿನ್ನೆ.
10 ರೂಪಾಯಿ ನೋಡ್ರಿ,
ತಗೊಳ್ಳೋದು ನಮ್ಗೆ ಹೆಂಗ್ ಗೊತ್ತಾಗ್ತದೆ?
ಹೌದು, 10 ರೂಪಾಯಿ ನಾನೇ ಕೊಟ್ಟು ಹೋಗಿದ್ದೀನಿ.
10 ರೂಪಾಯಿ ತಗೋತೀರಿ.
ಜೊತೆಗೆ
ಏನಿಲ್ಲ ಅಂತೀರಿ, ಸುಳ್ಳು ಹೇಳ್ತಾರೆ ಜನ, ಸುಳ್ಳು ಹೇಳ್ತಾರ?
ನಮ್ಮ ಅಂಗಡಿಯಲ್ಲಿ ನಾವು ಬಂದ್ಮೇಲೆ 10 ರೂಪಾಯಿ ಕೊಡ್ಬೇಕು ಇವ್ರಿಗೆ.
ಜನ ಸುಳ್ಳು ಹೇಳ್ತಾರೆ, ಜನರಿಗೆ ಹೊರೆ ಮಾಡ್ತೀರಿ ನೀವು.
ಮತ್ತೆ ಫೋನ್ ಪೇ, ನನ್ನ ಹತ್ರ ಫೋನ್ ಪೇ ಇರ್ಬೇಕು. ನನ್ ಫೋನ್ ಪೇ ಇರ್ಬೇಕು, ಫೋನ್ ಪೇ ಮಾಡ್ತೀನಿ.
नहीं पहले डाल
ನೀವು ಅಷ್ಟು 5 ರೂಪಾಯಿ ಟೆಂಡರ್ ಹಾಕುತ್ತೀರಿ,
ಓಪನ್.
ए लगा रे,
ಟೆಂಡರ್
नहीं तो बंद करा, नहीं तो बंद कर, उधर जाके डिपो मैनेजर के पास जाके.
लगाओ.
हाँ, मेरे को तकलीफ नहीं करना.
ಸರ್, ಅದು ನಂಬರ್ ಒಂದ್ ಹಾಕ್ಬೇಕು ಸರ್.
ಆ ನಂಬರ್ ಎರಡೇ ನಂಬರ್ ಇದು ಮಾಡಿದ್ದಾರೆ. ಆ ಇವ್ರದ್ದು ಡಿಪೋ ಮ್ಯಾನೇಜರ್ದು ಮತ್ತೆ ಯಾವ್ದು ನಂಬರ್ ಇದೆ ಅಲ್ಲಿ ಹಾಕಿದ್ದು, ಅದ್ರಲ್ಲಿ ಎರಡು ನಂಬರ್ನ ಡಿಲೀಟ್ ಮಾಡ್ಕೊಂಡಿದ್ದಾರೆ.
ಈ ಬೋರ್ಡಲ್ಲಿದೆ, ಬೋರ್ಡಲ್ಲಿದೆ ನಂಬರ್ ಇದೆ.
ಇರೋದಿದೆ ಅಲ್ಲ ಹೇಳಿ.
ಇದು ನೋಡ್ರಿ, ಎರಡೇ ನಂಬರ್ ಸ್ಕ್ರಾಚ್ ಮಾಡ್ಯಾರ ಸರ್.
ಯಾಕೆ ತಂದಿದ್ಯಾ ನೀನು?
ಅವರಿಗೆ ಒಂದೇ ಹಾಕೊಂಡು ಕನ್ನಡ ಬರೋದಿಲ್ಲ ಅವರು, ಮತ್ತೆ ಜನರ ಹತ್ರ
ಸರ್ ಅರ್ಥ ಆಗ್ತದೆ, ಮಾತಾಡಿದ ಅರ್ಥ ಆಗ್ತದೆ ಅವರಿಗೆ. ಇವರು ಬಾಳ ಹುಷಾರಿರ್ತಾರೆ, ಮಾತಾಡಿದ ಅರ್ಥ ಆಗ್ತದೆ. ಚೂರ್ ಚೂರ್ ಕನ್ನಡನ ಮಾತಾಡ್ದೆ ಈಗ ಅವನು ನಮ್ಮ ಹತ್ರ.
ಹಾಗೆ ತಗೋತಾರೆ.
ಕರಿ, ಫೋನ್ ಮಾಡಿ ಕರಿ. ಅಲ್ಲ
बुला बुला उसे बुला.
ಪಾಪ
साहूकार का नंबर नहीं है?
ಏನ್ ಸತ್ಯ ಹೇಳ್ತಾರೆ ನೋಡ್ರಿ ಇವ್ರು.
और वो कहाँ गया? और एक ओ भाई, सौकार का नंबर दो.
ಹೆಣ್ಮಕ್ಳಿಗೆ ಫ್ರೀ ಬಸ್ ಉಂಟು, ನೀವೀಗ 5-5 ರೂಪಾಯಿ ತಗೋತೀರ ಅವ್ರ ಹತ್ರ.
सौकार कौन इसका?
अजय सिंह नाम है, आ जाएगा।
हाँ,
अजय सिंह, अजय कुमार आया था नहीं है, सुबह आया।
ನಿಮ್ಮ ಹತ್ರ ಇಲ್ವಾ? ನಿಮ್ಮ ಹತ್ರ ಇಲ್ಲ ನಂಬರ್?
नंबर दे उसका, नंबर दो, नंबर दो.
नंबर दो, नंबर दो।
नंबर दे उसका, फोन करके बात करता है.
ಸರ್, ನಾರ್ಮಲ್ ಪಬ್ಲಿಕ್ ಇನ್ನೊಂದ್ಸಲ ಏನು ಹೇಳಿದ್ರೆ, ದುಡ್ಡು ತಗೊಳ್ತಿದಾರ ಅಂತ ಹೇಳಿದ್ರೆ
ಕೊಡ್ಬೇಡ್ರಿ, ಯಾರು ಕೊಡ್ಬೇಡ್ರಿ. 1 ರೂಪಾಯಿ ಮೇಲೆ ಯಾರು ಕೊಡ್ಬೇಡ್ರಿ, 1 ರೂಪಾಯಿನೇ ಉಂಟು.
ಸೀಲ್ ಮಾಡ್ಬಿಟ್ರೆ ಅದು ಡಿಪೋ ಸೀಲ್ ಮಾಡ್ಬಿಟ್ರೆ
ಡೈರೆಕ್ಟ್ ಸೀಸ್, ಟೆಂಡರ್ ಕ್ಯಾನ್ಸಲ್ ಹೋಗ್ತಾ ಇದೆ ಬೈ ತುಮಾರ.
ಹತ್ತು ನೋಡಿ, ಇಲ್ಲ ನೋಡಿ, ಹಲೋ,
ಲಾಸ್ಟ್ ವಾರ್ನಿಂಗ್.
ದೇख देख देख.
10 ರೂಪಾಯಿ ತಗೋತೀರಂತೆ ನೋಡಿ, 10 ತಗೋತಾರಂತೆ.
ಎಷ್ಟು? 10 ರೂಪಾಯಿನ?
ಹಾ, ಅವ್ರು ಸುಳ್ಳು ಹೇಳ್ತಾರೆ, ಜನ ಸುಳ್ಳು ಹೇಳ್ತಾರೆ.
ಮೇಡಮ್, ಎಲ್ಲಾರು ನೋಡ್ರಿ, ಬೋರ್ಡ್ ಮೇಲೆ 1 ರೂಪಾಯಿ ಇರೋದು.
1 ರೂಪಾಯಿ ಉಂಟು, ಇರೋದು 1 ರೂಪಾಯಿ. 1 ರೂಪಾಯಿ ಕೊಡು, ಕೊಡ್ಬೇಡ್ರಿ, ಯಾರು ಕೊಡ್ಬೇಡ್ರಿ, ಕೊಡ್ಬೇಡ್ರಿ, ಯಾರು ಕೊಡ್ಬೇಡ್ರಿ.
ಎಲ್ಲರಿಗೂ ಹೇಳ್ತಾ ಇರೋದು, ಬೋರ್ಡ್ ಮೇಲೆ ನೋಡ್ರಿ, 1 ರೂಪಾಯಿ ವಾಶ್ರೂಮಿಗೆ. 5 ರೂಪಾಯಿ ಅಲ್ಲ, 10 ರೂಪಾಯಿ ಅಲ್ಲ.
1 ರೂಪಾಯಿ ವಾಶ್ರೂಮಿಗೆ. ಯಾರ ಹೆಸರು ಹಾಳು ಮಾಡ್ಲಿಕ್ಕೆ ಹೊಂಟಿದ್ದಿ ತಮ್ಮ ನೀನು? ನಂಬರ್ ಕೊಟ್ರು.
ಜುಲೈ 5ರಂದು ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಅಕ್ರಮವಾಗಿ ಗಾಂಜಾ ಮಾದಕ ವಸ್ತು ಮಾರಾಟ ಮಾಡಲು ಸಾಗಾಟ ಮಾಡುತ್ತಿದ್ದ ಇಬ್ಬರನ್ನು ಬೆಳಗಿನ ಜಾವ 3 ಗಂಟೆಗೆ ವಶಕ್ಕೆ ಪಡೆದುಕೊಂಡು ಆರೋಪಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಲಾಗಿದೆ. ಆರೋಪಿಗಳಾದ 28 ವರ್ಷದ ವಿಕ್ರಮ್ ರಾಮಕೃಷ್ಣ ಭಟ್ ಸಾಕಿನ್ ಗದ್ದೆಮನೆ ಹಾಗೂ 27 ವರ್ಷದ ಕಶ್ಯಪ ಮಂಜುನಾಥ ಹೆಗಡೆ ಸಾಕಿನ್ ಶಿರ್ಸಿಮಕ್ಕಿ, ಗಿಡಮಾವಿನಕಟ್ಟೆ ಹತ್ತಿರ ಬರೂರ್ ಚೆಕ್ಪೋಸ್ಟ್ನಲ್ಲಿ ಸಿಲ್ವರ್ ಟೊಯೋಟಾ ಇನ್ನೋವಾ ಕಾರ್ನಲ್ಲಿ ಅಕ್ರಮ ಗಾಂಜಾ ಮಾದಕ ವಸ್ತುಗಳನ್ನು ಸಾಗಾಟ ಮಾಡಿಕೊಂಡು ಶಿರಸಿ ಕಡೆಗೆ ಮಾರಾಟ ಮಾಡಲು ಹೋಗುತ್ತಿರುವಾಗ ಸಿಕ್ಕಿಬಿದ್ದಿದ್ದು, ಸದರಿಯವರನ್ನು ವಶಕ್ಕೆ ಪಡೆದು ಆರೋಪಿತರಿಂದ ಅಂದಾಜು 4,500 ರೂಪಾಯಿ ಮೌಲ್ಯದ 80 ಗ್ರಾಂ ಗಾಂಜಾ ಮಾದಕ ವಸ್ತು ಹಾಗೂ ಕೃತ್ಯಕ್ಕೆ ಬಳಸಿದ ಅಂದಾಜು 5 ಲಕ್ಷ ರೂಪಾಯಿ ಮೌಲ್ಯದ ಟೊಯೋಟಾ ಇನ್ನೋವಾ ನೋಂದಣಿ ಸಂಖ್ಯೆ KA 09 MA 0713 ಕಾರನ್ನು ಜಪ್ತಿಪಡಿಸಿಕೊಂಡಿದ್ದು, ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಆರೋಪಿತರ ವಿರುದ್ಧ ಗುನ್ನೆ ನಂಬರ್ 104/2025 U/S A2 column C 20 column B 2 column A NDPS ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗಿದೆ. ಈ ಸಂದರ್ಭದಲ್ಲಿ ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಸಂತೋಷ್ ಕುಮಾರ್ ಎಂ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ರಾಘವೇಂದ್ರ ಜಿ, ರಾಮ ಕುದ್ರಗಿ, ಮಿರಾಶಿ ರವಿ, ದವಲ್ ಸಾಬ್ ಹಾಗೂ ಮಾರುತಿಗೌಡ ಅವರನ್ನು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.